1945ರಲ್ಲಿ ಅಮೆರಿಕವು ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಎರಡು ಪರಮಾಣು ಬಾಂಬ್ಗಳನ್ನು ಎಸೆದಿತು. ಈ ಭೀಕರ ದಾಳಿಯಲ್ಲಿ 2 ಲಕ್ಷಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣ ಕಳೆದುಕೊಂಡರು. ಇವು ಇತಿಹಾಸದಲ್ಲೇ ಅತ್ಯಂತ ಹಿಂಸಾತ್ಮಕ ಮತ್ತು ದುಃಖಭರಿತ ಘಟನೆಗಳಾಗಿ ಉಳಿದಿವೆ. ಈ ಘಟನೆಯಿಂದ ಯುದ್ಧದ ತಂತ್ರವು, ಜಾಗತಿಕ ರಾಜಕೀಯದ ದಿಕ್ಕು ಶಾಶ್ವತವಾಗಿ ಬದಲಾಯಿತು. ಇದಾದ ಬಳಿಕ ಆರಂಭವಾದ ಶೀತಲ ಸಮರದ ಕಾಲದಲ್ಲಿ ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟಗಳು ಸಾವಿರಾರು ಪರಮಾಣು ಬಾಂಬ್ಗಳನ್ನು ತಯಾರಿಸಿದವು, ಭಯ ಮತ್ತು ಸ್ಪರ್ಧೆಯ ನಡುವೆ. ಇಂದು ಜಗತ್ತಿನಲ್ಲಿ 9 ರಾಷ್ಟ್ರಗಳು ಸುಮಾರು 13,000ಕ್ಕೂ ಹೆಚ್ಚು ಪರಮಾಣು ಆಯುಧಗಳನ್ನು ಹೊಂದಿವೆ. ಆ ಕಾಲದ ಬಾಂಬ್ಗಳು ಇಷ್ಟು ಭೀಕರವಾಗಿದ್ದರೆ, ಇಂದಿನ ಆಧುನಿಕ ತಂತ್ರಜ್ಞಾನದಿಂದ ನಿರ್ಮಿತವಾದ ಬಾಂಬ್ಗಳು ಎಷ್ಟು ಅಪಾಯಕಾರಿಯಾಗಿರಬಹುದು? ಭಾರತ ಮತ್ತು ಪಾಕಿಸ್ತಾನ ಎರಡು ಅಣುಶಕ್ತಿಶಾಲಿಗಳು ನಡುವಿನ ಇತಿಹಾಸವನ್ನು ವಿಭಜಿಸಲಾಗುವುದೇ ಇಲ್ಲ. ಇವು 1947ರಲ್ಲಿ ಬ್ರಿಟಿಷ್ ರಾಜಧಾನಿಯಿಂದ ಸ್ವಾತಂತ್ರ್ಯ ಪಡೆದ ನಂತರದ ಕಾಲಘಟ್ಟದಲ್ಲಿ ಹಲವಾರು ಯುದ್ಧಗಳನ್ನು ನಡೆಸಿವೆ. ಈ ಯುದ್ಧಗಳ ಪ್ರಮುಖ ಕಾರಣ ಕಾಶ್ಮೀರ ಪ್ರದೇಶ. ಏಕೆಂದರೆ ಎರಡು ರಾಷ್ಟ್ರಗಳು ಆ ಪ್ರದೇಶದ ಮೇಲೆ ಹಕ್ಕು ಕೇಳುತ್ತವೆ. ಭಾರತವು 1974ರಲ್ಲಿ ಅಣುಶಕ್ತಿಯ ರಾಷ್ಟ್ರವಾಯಿತು ಮತ್ತು ಪಾಕಿಸ್ತಾನವು 1998ರಲ್ಲಿ ಅಣುಶಕ್ತಿಯಾಗಿತು. ಈವರೆಗೆ ಯಾವುದೇ ಯುದ್ಧದಲ್ಲಿಯೂ ಭಾರತ ಅಥವಾ ಪಾಕಿಸ್ತಾನ ಅಣುಶಸ್ತ್ರಗಳನ್ನು ಉಪಯೋಗಿಸಿಲ್ಲ. ಆದರೆ ನಿಪುಣರು ಎಚ್ಚರಿಸುತ್ತಿರುವಂತೆ ಈ ಎರಡು ದೇಶಗಳ ನಡುವಿನ ಏರಿಳಿತಗಳು ಯುದ್ಧ ಸಾಮಗ್ರಿಗಳನ್ನು ಮೀರಿ ಅಣುಶಸ್ತ್ರಗಳ ಬಳಕೆವರೆಗೆ ತಲುಪುವ ಸಾಧ್ಯತೆ ಇದೆ. ಭಾರತವು ಸುಮಾರು 180 ಅಣುಶಸ್ತ್ರಗಳನ್ನು ಹೊಂದಿದ್ದು, ಭೂ ಆಧಾರಿತ, ಸಮುದ್ರ ಆಧಾರಿತ ಮತ್ತು ಗಗನ ಆಧಾರಿತ ಅಣುಶಸ್ತ್ರ ವಿತರಣಾ ಸಾಮರ್ಥ್ಯವನ್ನು ಹೊಂದಿದೆ. ಭಾರತವು ಮೊದಲು ಉಪಯೋಗಿಸುವುದಿಲ್ಲ ಎಂಬ ಅಣು ನೀತಿಯನ್ನು ಘೋಷಿಸಿದ್ದು, ಯಾವಾಗಲೂ ಮೊದಲು ಅಣುಶಸ್ತ್ರವನ್ನು ಬಳಸುವುದಿಲ್ಲ ಎಂದು ವಾಗ್ದಾನ ನೀಡಿದೆ. ಆದರೆ ಆಗಸ್ಟ್ 2019ರಿಂದ ಭಾರತ ತನ್ನ ನೀತಿಯನ್ನು ಪುನರ್ಪರಿಶೀಲಿಸುತ್ತಿದೆ ಎಂದು ಘೋಷಿಸಿದೆ. 2024ರ ತನಕ ಪಾಕಿಸ್ತಾನವು ಸುಮಾರು 170 ಅಣುಶಸ್ತ್ರಗಳನ್ನು ಹೊಂದಿದ್ದು, ತನ್ನ ಅಣುಶಸ್ತ್ರ ಶಕ್ತಿಯನ್ನು ಹೀರಿಕೊಳ್ಳುವ ಹಾಗೂ ನವೀಕರಿಸುವ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದೆ. ಈ ಸಂಖ್ಯೆ ಅಮೆರಿಕದ ರಕ್ಷಣಾ ಗುಪ್ತಚರ ಸಂಸ್ಥೆ ಡಿಯ 1999ರಲ್ಲಿ ಮಾಡಿದ ಭವಿಷ್ಯವಾಣಿ 2020ರೊಳಗೆ 60ರಿಂದ 80 ಶಸ್ತ್ರಗಳು ಗಿಂತಲೂ ಹೆಚ್ಚಿನದು. ಪಾಕಿಸ್ತಾನದ ಅಣುಶಸ್ತ್ರದ ಗಾತ್ರ ಮತ್ತು ರಚನೆಯ ಕುರಿತು ಸಾರ್ವಜನಿಕ ಮಾಹಿತಿಯಿಲ್ಲ, ಏಕೆಂದರೆ ಪಾಕಿಸ್ತಾನವು ತನ್ನ ಅಣುಶಸ್ತ್ರ ಸಂಗ್ರಹಣೆಯ ಕುರಿತು ಸಾರ್ವಜನಿಕವಾಗಿ ಏನೇನೂ ಘೋಷಿಸಿಲ್ಲ. ಇದರಿಂದಾಗಿ ಇತರ ಅಣು ಶಕ್ತಿಶಾಲಿಗಳೊಂದಿಗೆ ಹೋಲಿಕೆ ಮಾಡಿದಾಗ ಪಾಕಿಸ್ತಾನದ ಅಣುಶಸ್ತ್ರ ಶಕ್ತಿಯ ಅಂದಾಜು ಮಾಡುವುದೆನ್ನುವುದು ತೀವ್ರ ಕಷ್ಟಕರವಾಗಿದೆ. ಪಾಕಿಸ್ತಾನವು ತನ್ನ ಅಣುಶಸ್ತ್ರಗಳನ್ನು ಕ್ಷಿಪಣಿಗಳಿಂದ ಬೇರೆ ಇಟ್ಟುಕೊಳ್ಳುತ್ತದೆ ಮತ್ತು ಉಪಯೋಗಿಸುವ ಅವಶ್ಯಕತೆ ಬಂದಾಗ ಮಾತ್ರ ಅವುಗಳನ್ನು ಜೋಡಿಸುತ್ತದೆ. ಭಾರತದಂತೆ ಮೊದಲು ಉಪಯೋಗಿಸುವುದಿಲ್ಲ ಎಂಬ ನೀತಿಯನ್ನು ಪಾಕಿಸ್ತಾನ ಅನುಸರಿಸುತ್ತಿಲ್ಲ. ಬದಲಾಗಿ ಟಾಕ್ಟಿಕಲ್ ಅಣುಶಸ್ತ್ರಗಳು ಎಂಬ ಉಪಯೋಗಕ್ಕಾಗಿ ಚಿಕ್ಕದಾದ ಶಕ್ತಿಯ ಅಣು ಬಾಂಬ್ಗಳ ಅಭಿವೃದ್ಧಿಗೆ ಒತ್ತುವರಿಮೆಯನ್ನು ನೀಡುತ್ತಿದೆ. ಇದನ್ನು ಭಾರತದಲ್ಲಿನ ಬಲಿಷ್ಠ ಸೇನೆಯ ವಿರುದ್ಧ ಪ್ರತಿಬಂಧಕವಾಗಿ ಬಳಸಲಾಗುತ್ತದೆ.
ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆದರೂ ಸಣ್ಣ ಮಟ್ಟದ ಅಣು ಬಾಂಬ್ ದಾಳಿ ಕೂಡ ಒಂದೇ ವಾರದಲ್ಲಿ 2 ಕೋಟಿ ಜನರ ಮರಣಕ್ಕೆ ಕಾರಣವಾಗಬಹುದು. ಇದರ ಪರಿಣಾಮವಾಗಿ ಅಣು ಚಳಿಗಾಲ, ನ್ಯೂಕ್ಲಿಯರ್ ವಿಂಟರ್ ಉಂಟಾದರೆ ಅಭಿವೃದ್ಧಿಶೀಲ ದೇಶಗಳಲ್ಲಿ ಸುಮಾರು 2 ಕೋಟಿ ಜನರು ಹಸಿವಿನಿಂದ ಸಾವನ್ನಪ್ಪುವ ಅಪಾಯವಿದೆ. ಭಾರತವು ತನ್ನ ನ್ಯೂಕ್ಲಿಯರ್ ಟ್ರಯಾಡ್ ಯಶಸ್ವಿಯಾಗಿ ಸ್ಥಾಪಿಸಿದ ಆರನೇ ದೇಶ. ನ್ಯೂಕ್ಲಿಯರ್ ಟ್ರಯಾಡ್ ಅಂದರೆ ನೆಲ, ಜಲ ಹಾಗೂ ಆಕಾಶದ ಮೂಲಕ ದಾಳಿ ಮಾಡುವ ಕ್ಷಮತೆಯನ್ನು ಹೊಂದಿದೆ. ಈ ಕ್ಷಮತೆಯನ್ನು ಕೇವಲ ಅಮೆರಿಕ, ರಷ್ಯಾ, ಚೀನಾ, ಫ್ರಾನ್ಸ್ ಹಾಗೂ ಇಂಗ್ಲೆಂಡ್ ಹೊಂದಿವೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ನ್ಯೂಕ್ಲಿಯರ್ ಸ್ಪರ್ಧೆಯಲ್ಲಿ ಆಯುಧ ಸಾಮರ್ಥ್ಯದ ಜೊತೆಗೆ ಅವುಗಳನ್ನು ತಲುಪಿಸಬಹುದಾದ ಸಾಧನಗಳ ಅಸ್ತಿತ್ವ ಮತ್ತು ಅಭಿವೃದ್ಧಿಯು ಬಹಳ ಮಹತ್ವದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಭಾರತವು ತನ್ನ ನ್ಯೂಕ್ಲಿಯರ್ ಟ್ರೈಯಾಡ್ ಅನ್ನು ಯಶಸ್ವಿಯಾಗಿ ನಿರ್ಮಿಸಿರುವ ದೇಶಗಳಲ್ಲಿ ಒಂದಾಗಿದ್ದು, ನೆಲ, ಗಗನ ಮತ್ತು ಸಾಗರ ಆಧಾರಿತ ಬಲವನ್ನು ಸಮಪಾಲಾಗಿ ಬೆಳೆಸಿಕೊಂಡಿದೆ. ಈ ಟ್ರೈಯಾಡ್ ಭಾರತಕ್ಕೆ ಸೆಕೆಂಡ್ ಸ್ಟ್ರೈಕ್ ಸಾಮರ್ಥ್ಯವನ್ನು ನೀಡುವ ಮೂಲಕ ಪಾಕಿಸ್ತಾನ ಮತ್ತು ಚೀನಾದಂತಹ ಶಕ್ತಿಯುಳ್ಳ ಪರಮಾಣು ರಾಷ್ಟ್ರಗಳ ವಿರುದ್ಧ ಭಯಭೀತಿಯಿಂದ ತಡೆಯುವ ಬಲವನ್ನು ಉಂಟುಮಾಡಿದೆ. ಭಾರತದ ನೆಲ ಆಧಾರಿತ ವಾಹಕ ವ್ಯವಸ್ಥೆಯಲ್ಲಿ ಅಗ್ರಸ್ಥಾನದಲ್ಲಿರುವವು ಅಗ್ನಿ ಸರಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು. ಡಿಆರ್ಡಿಒ ಅಭಿವೃದ್ಧಿಪಡಿಸಿದ ಈ ಕ್ಷಿಪಣಿಗಳ ಪೈಕಿ ಅಗ್ನಿ 5 ಅತ್ಯಂತ ಶಕ್ತಿಯುತವಾದದ್ದು, ಸುಮಾರು 5000 ಕಿಲೋಮೀಟರ್ ದೂರದವರೆಗೆ ಗುರಿಯನ್ನು ತಲುಪಬಲ್ಲದು. ಇದು inter continental ballistic missile ICBM ಆಗಿದ್ದು, ಚೀನಾದ ಎಲ್ಲಾ ಭಾಗಗಳು ಮತ್ತು ಯುರೋಪಿನ ಕೆಲವು ಭಾಗಗಳನ್ನು ಗುರಿಯಾಗಿಸಬಹುದಾಗಿದೆ. ಇನ್ನೂ ಅಭಿವೃದ್ಧಿಯಲ್ಲಿರುವ ಅಗ್ನಿ 6 6000ರಿಂದ 8000 ಕಿಲೋಮೀಟರ್ವರೆಗೆ ವ್ಯಾಪ್ತಿ ಹೊಂದಿರಬಹುದು. ಈ ಕ್ಷಿಪಣಿಗಳಲ್ಲಿ MIRV multiple independently targetable reentry vehicle ತಂತ್ರಜ್ಞಾನವಿದ್ದು, ಒಂದೇ ಕ್ಷಿಪಣಿಯಿಂದ ಹಲವಾರು ಗುರಿಗಳನ್ನು ಪ್ರತ್ಯೇಕವಾಗಿ ಹೊಡೆದುಬಿಡುವ ಸಾಮರ್ಥ್ಯವಿದೆ. ಈ ತಂತ್ರಜ್ಞಾನದಿಂದ ಭಾರತಕ್ಕೆ ಸಾಮೂಹಿಕ ಧ್ವಂಸ ಸಾಮರ್ಥ್ಯವು ಹೆಚ್ಚು ಉಂಟಾಗುತ್ತದೆ. ಇವುಗಳ ಜೊತೆಗೆ ಪ್ರಾದೇಶಿಕ ಭೀಷಣತೆಗೆ ತಕ್ಕಂತೆ ವಿನ್ಯಾಸಗೊಳಿಸಲಾದ ಅಗ್ನಿ 1, ಅಗ್ನಿ 2 ಮತ್ತು ಅಗ್ನಿ 3 ಮೊದಲಾದ ಕ್ಷಿಪಣಿಗಳು ಕೂಡ ಇವೆ ಹಾಗೂ ಕಡಿಮೆ ದೂರದ ಪೃಥ್ವಿ ಮಿಸೈಲ್ ಕೂಡ ಇದೆ. ಇವು ಪಾಕಿಸ್ತಾನವನ್ನು ಗುರಿಯಾಗಿಸುವುದರಲ್ಲಿ ವಿಶೇಷವಾಗಿವೆ. ಇಡೀ ನೆಲ ಆಧಾರಿತ ವ್ಯವಸ್ಥೆಯಲ್ಲಿ ಸುಮಾರು 124 ಪರಮಾಣು ವಾರ್ಹೆಡ್ಗಳು ನಿಗದಿಯಾಗಿರುವಂತಿವೆ ಹಾಗೂ ಇವು ಚಲಿಸುವ ಮೊಬೈಲ್ ವ್ಯವಸ್ಥೆಗಳಲ್ಲಿ ಇರುವುದರಿಂದ ಮೊದಲನೆಯ ದಾಳಿ ವೇಳೆ ಸಂಪೂರ್ಣ ನಾಶವಾಗದಂತೆ ರಕ್ಷಣೆ ದೊರೆಯುತ್ತದೆ. ಸಾಗರ ಆಧಾರಿತ ವ್ಯವಸ್ಥೆಯು ಭಾರತ ಪರಮಾಣು ಟ್ರೈಯಾಡ್ ಅತ್ಯಂತ ಪ್ರಮುಖ ಹಾಗೂ ಅತ್ಯಗತ್ಯ ಅಂಶ. ಇದು SSBN ಎಂದರೆ ನ್ಯೂಕ್ಲಿಯರ್ ಶಕ್ತಿಯ ಸಬ್ಮರೀನ್ಗಳ ಮೂಲಕ ಸಾಧ್ಯವಾಗಿದ್ದು, ಇವುಗಳಲ್ಲಿ INS Arihant 2016ರಿಂದ ಕಾರ್ಯಾಚರಣೆ ಮತ್ತು INS Arighat 2024ರಿಂದ ಕಾರ್ಯಪ್ರವೃತ್ತಿ ಪ್ರಮುಖವಾಗಿವೆ. ಈ ಸಬ್ಮರೀನ್ಗಳು K-15 750 kilometre ಹಾಗೂ K-4 3500 kilometre ಕ್ಷಿಪಣಿಗಳನ್ನು ಹೊತ್ತು ತರುವ ಸಾಮರ್ಥ್ಯ ಹೊಂದಿವೆ. ಸಮುದ್ರದ ಒಳಗೆ ತಿಂಗಳುಗಟ್ಟಲೆ ಕಾಣಿಸದೇ ತಿರುಗಬಹುದಾದ ಈ ಸಬ್ಮರೀನ್ಗಳು ಎರಡನೇ ಹಂತದ ಪ್ರತಿಕ್ರಿಯಾ ದಾಳಿಗೆ ಸೆಕೆಂಡ್ ಸ್ಟ್ರೈಕ್ ಅತ್ಯಂತ ಸೂಕ್ತವಾದ ಸಾಧನಗಳಾಗಿವೆ. ಮುಂದಿನ ದಿನಗಳಲ್ಲಿ K-5 5000 kilometre ಕ್ಷಿಪಣಿಗಳ ಉತ್ಪಾದನೆ ಹಾಗೂ S-4 ಎನ್ನುವ ಸಬ್ಮರೀನ್ ಯೋಜನೆಗಳ ಮೂಲಕ ಈ ಬಲವನ್ನು ಇನ್ನಷ್ಟು ವಿಸ್ತರಿಸಲಾಗುತ್ತಿದೆ.
ಗಗನ ಆಧಾರಿತ ಪರಮಾಣು ವಿತರಣಾ ವ್ಯವಸ್ಥೆಯು ಭಾರತ ವಾಯುಪಡೆ ನಿರ್ವಹಿಸುತ್ತಿದ್ದು, ರಫೇಲ್, ಸುಖೋಯ್ 30 MKI ಹಾಗೂ ಮಿರಾಜ್ 2000 ಎಂಬ ಯುದ್ಧ ವಿಮಾನಗಳ ಮೂಲಕ ಪರಮಾಣು ಬಾಂಬ್ಗಳ ತಲುಪಿಸುವಿಕೆಯ ಜವಾಬ್ದಾರಿ ವಹಿಸಿಕೊಂಡಿದೆ. ಈ ವಿಮಾನಗಳು ಬಹುಮಟ್ಟಿಗೆ ಪಾರಂಪರಿಕ ಗುರಿ ಬಾಂಬ್ಗಳು ಹಾಗೂ ಬ್ರಹ್ಮೋಸ್ ಕ್ರೂಸ್ ಮಿಸೈಲ್ಗಳನ್ನು 300-500 ಕಿಲೋಮೀಟರ್ ಹೊತ್ತು ಹೊಡೆದಿಸಬಹುದಾಗಿದೆ. ಸುಮಾರು 48 ನ್ಯೂಕ್ಲಿಯರ್ ಬಾಂಬ್ ವಾಯುಪಡೆಯ ಬಲದ ವ್ಯಾಪ್ತಿಯಲ್ಲಿ ನಿಗದಿಯಾಗಿವೆ. ಇದರ ವಿರುದ್ಧವಾಗಿ ಪಾಕಿಸ್ತಾನವು ತನ್ನ ಪರಮಾಣು ವಿತರಣಾ ವ್ಯವಸ್ಥೆಯನ್ನು ನೆಲ ಮತ್ತು ಗಗನ ಆಧಾರಿತವಾಗಿಯೇ ಇಟ್ಟುಕೊಂಡಿದೆ. ಸುಮಾರು 126 ಪರಮಾಣು ವಾರ್ಹೆಡ್ಗಳನ್ನು ಹೊಂದಿರುವ ಈ ದೇಶವು ಶಾಹೀನ್ ಸರಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಬಳಸುತ್ತಿದೆ. ಶಾಹೀನ್ 3 2750 ಕಿಲೋಮೀಟರ್ ಭಾರತದ ಬಹುತೇಕ ಭಾಗವನ್ನು ತಲುಪಬಲ್ಲ ಸಾಮರ್ಥ್ಯವಿದೆ. ಇನ್ನಷ್ಟು ಕಡಿಮೆ ವ್ಯಾಪ್ತಿಯ ಶಾಹೀನ್ 1 750 ಕಿಲೋಮೀಟರ್ ಮತ್ತು ನಸರ್ 70 ಕಿಲೋಮೀಟರ್ ಟ್ಯಾಕ್ಟಿಕಲ್ ಯುದ್ಧ ಪರಿಸ್ಥಿತಿಗೆ ಬಳಸುವಂತಹವು. ನಸರ್ ಎಂಬ ಶಸ್ತ್ರಾಸ್ತ್ರವು ಭಾರತ ಉಪಯೋಗಿಸುವ ಕೋಲ್ಡ್ ಸ್ಟಾರ್ಟ್ ತಂತ್ರದ ವಿರುದ್ಧ ತಡೆ ನಿಲುವು ಗುರಿಯಾಗಿಸಿದೆ. ಜೊತೆಗೆ ಬಾಬರ್ ಕ್ರೂಸ್ ಮಿಸೈಲ್ 700 ಕಿಲೋಮೀಟರ್ ಸಹ ನೆಲ ಆಧಾರಿತ ಪ್ಲಾಟ್ಫಾರ್ಮ್ಗಳಿಂದ ಪ್ರಾಯೋಗಿಕವಾಗಿ ಉಡಾವಣೆಯಾಗುತ್ತದೆ. ಇದರಿಂದ ಕಡಿಮೆ ಎತ್ತರದಲ್ಲಿ ತಿರುಗಿ ಗುರಿಯನ್ನು ಹತ್ತಿರದಿಂದ ಹೊಡೆದು ಬಿಡುವ ಸಾಮರ್ಥ್ಯವಿದೆ. ಪಾಕಿಸ್ತಾನ ಸಾಗರ ಆಧಾರಿತ ಬಲದಲ್ಲಿ ಇನ್ನೂ ಹಿಂದೆ ಇದ್ದರೂ ಬಾಬರ್ 3 450 ಕಿಲೋಮೀಟರ್ ಎಂಬ ಸಮುದ್ರ ಆಧಾರಿತ ಕ್ರೂಸ್ ಮಿಸೈಲ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ಈ ಮಿಸೈಲ್ ಅನ್ನು ಸಾಮಾನ್ಯ ಡೀಸೆಲ್ ಚಾಲಿತ ಸಬ್ಮರಿನ್ಗಳಿಂದ ಉಡಿಸಬಹುದಾದ ತಂತ್ರಜ್ಞಾನವಾಗಿದೆ. ಆದರೆ ಇದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಪಾಕಿಸ್ತಾನ ಗಗನ ಬಲವು ಮಿರಾಜ್, F-16 ಹಾಗೂ J-17 ಯುದ್ಧ ವಿಮಾನಗಳ ಮೇಲೆ ನಂಬಿಕೆ ಇಟ್ಟಿದೆ. ಈ ವಿಮಾನಗಳು ಗ್ರಾವಿಟಿ ಬಾಂಬ್ಸ್ ಹಾಗೂ ರಾಡ್ ಕ್ರೂಸ್ ಮಿಸೈಲ್ 350-600 ಕಿಲೋಮೀಟರ್ಗಳನ್ನು ತಲುಪಿಸಬಲ್ಲವು. ಆದರೆ ಭಾರತೀಯ ಏರ್ ಡಿಫೆನ್ಸ್ ವ್ಯವಸ್ಥೆ ಪ್ರಬಲವಾಗಿರುವ ಕಾರಣ ಇವುಗಳ ಪರಿಣಾಮಕಾರಿತ್ವದ ಮೇಲೆ ಪ್ರಶ್ನೆಯುಂಟು ಮಾಡಲಾಗಿದೆ. ಒಟ್ಟಿನಲ್ಲಿ ಭಾರತ ತನ್ನ ಪರಮಾಣು ತಂತ್ರಜ್ಞಾನದಲ್ಲಿ ಹೆಚ್ಚು ಸ್ವಾಯತ್ತತೆಯೊಂದಿಗೆ ಮುನ್ನಡೆದುಕೊಂಡಿರುವಂತೆ ಕಾಣುತ್ತದೆ. ಭೂಮಿ, ಸಮುದ್ರ ಮತ್ತು ಗಗನ ಈ ಮೂರು ಆಧಾರಿತ ವಿತರಣಾ ವ್ಯವಸ್ಥೆಗಳ ಮೂಲಕ ಭಾರತವು ನ್ಯೂಕ್ಲಿಯರ್ ಟ್ರೈಯಾಡ್ನ ಸಮರ್ಪಕ ಮಾದರಿಯನ್ನು ನಿರ್ಮಿಸಿ ತೀವ್ರ ತಡೆಹಿಡಿಯುವ ಸಾಮರ್ಥ್ಯವನ್ನು ಸ್ಥಾಪಿಸಿಕೊಂಡಿದೆ. ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳ ಮೇಲೆ ಅಣು ಬಾಂಬ್ ಹಾಕಿದಾಗ ಲಕ್ಷಾಂತರ ನಿರಪರಾಧ ಜನರು ಜೀವ ಕಳೆದುಕೊಂಡರು. ಇವು ಇತಿಹಾಸದಲ್ಲಿ ಅಣುಶಸ್ತ್ರಗಳ ಪ್ರಯೋಗದಿಂದ ಸಂಭವಿಸಿದ ಏಕೈಕ ಘಟನೆ. ಆ ಘಟನೆಯ ತೀವ್ರತೆಯು ಇಂದಿಗೂ ಜಗತ್ತಿಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಒಮ್ಮೆ ಅಣುಯುದ್ಧ ಆರಂಭವಾದರೆ ಅದರಿಂದ ಲಕ್ಷಾಂತರ ಜನರು ಕ್ಷಣಗಳಲ್ಲಿ ಪ್ರಾಣ ಕಳೆದುಕೊಳ್ಳಬಹುದು. ಅಣು ಚಳಿಗಾಲ, ನ್ಯೂಕ್ಲಿಯರ್ ವಿಂಟರ್ ಉಂಟಾಗಿ ವಿಶ್ವದಾದ್ಯಂತ ಬಡವರ್ಗದ ಜನರು ಹಸಿವಿನಿಂದ ತೊಂದರೆ ಅನುಭವಿಸಬಹುದು. ಇದು ಕೇವಲ ಎರಡು ರಾಷ್ಟ್ರಗಳ ಯುದ್ಧವಲ್ಲ, ಇಡೀ ಮಾನವ ಜಾತಿಗೆ ಅಪಾಯದ ಗಂಟೆ. ಆದುದರಿಂದ ಶಕ್ತಿ ಪ್ರದರ್ಶನಕ್ಕಿಂತ ಶಾಂತಿಯ ದಾರಿ ಶ್ರೇಷ್ಠ. ಹಿರೋಶಿಮಾ ಮತ್ತು ನಾಗಾಸಾಕಿಯ ಪಾಠ ನಮಗೆ ಅಣುಶಸ್ತ್ರಗಳ ವಿರುದ್ಧ ಎಚ್ಚರಿಕೆಯಿಂದ ನಡೆಯಬೇಕೆಂಬ ಅಗತ್ಯತೆಯನ್ನು ಸದಾ ನೆನಪಿಸುತ್ತವೆ.